ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಇವತ್ತವರಿಗೆ ನಾನು ಭೇಟಿ ಮಾಡಿ, ಸ್ವತಃ ಭೇಟಿ ಮಾಡಿದೆ ಪ್ರೈಮ್ ಮಿನಿಸ್ಟರ್ ಅಮಿತ್ ಶಾ ಭೇಟಿ ಮಾಡಿದೆ, ನಾನು ಕಂದಾಯ ಮಂತ್ರಿಗಳಿಬ್ಬರು ಭೇಟಿ ಮಾಡಿದೆ. ಇವರು ಚೆಲುವರಾಯಸ್ವಾಮಿ, ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಇವರೆಲ್ಲ ಹೋಗಿ ಭೇಟಿ ಮಾಡಿದ್ರು. ಏನು FIR ಆದ್ರೂ ಕೂಡ ಕೊಟ್ಟಿಲ್ಲ ಅಂತ ಹೇಳಕ್ಕೂ ನಮ್ಗೆ ಅಧಿಕಾರ ಇಲ್ವಾ? ನಮಗೆ ಸ್ವಾತಂತ್ರ್ಯ ಇಲ್ವಾ? ಇದು ಕೇಳಿದ್ರೆ ಕಾಲ್ ಕೆರ್ಕ ಜಗಳ ಮಾಡ್ತೀರಿ ನೀವು, ನಿಮ್ಮ ಅಪ್ರೋಚ್ ಸರಿ ಇಲ್ಲ ಅಂತ. ಈ ಹೊಸ JDS ನವ್ರು ಬೇರೆ ಸೇರ್ಕೊಂಡ್ಬಿಟ್ಟವ್ರು, ಅವರು ಅಪ್ರೋಚ್, ಕುಮಾರಸ್ವಾಮಿ ಅಪ್ರೋಚ್. ಆಮೇಲೆ ಅದೇ ನಾನು ಹೇಳಿದೆ, ಇದ್ದದಿದ್ದಾಗ ಹೇಳಿದ್ರೆ ಎದ್ದು ಬಂದು ಎಡಗೋದ್ರು ಅಂತ ಒಂದು ಗಾದೆ ಹಳ್ಳಿನಲ್ಲಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.